ಇವ್ರಿಗೂ ಕೊಡ್ತಾ ಇದೀವಿ, ಮುಖ್ಯಮಂತ್ರಿಗಳಿಗೂ ಕೊಡ್ತಾ ಇದೀವಿ, ಮತ್ತೆ ಎಲ್ಲ ಕಂದಾಯ ಸಚಿವರಿಗೆ, ಪ್ರಿಯಾಂಕ ಎಲ್ಲರಿಗೂ ಕೂಡ ನಾವು ಇವತ್ತು ಸಾಂಕೇತಿಕವಾಗಿ ಅವ್ರಿಗೆ ನಿವೇದನೆ ಕೊಡ್ತಾ ಇದೀವಿ. ಈ ಮುಂದಿನ ದಿನಗಳಲ್ಲಿ ಹೋರಾಟದ ಮಾರ್ಗ ಇದ್ದೇ ಇರುತ್ತೆ. ನೋಡಿ, ಅವರು ರಾಜಪ್ಪರು ಅಂತ ಅವರು ಪಾಪ ರಿಜಿಸ್ಟರ್ ಮಾಡಿಸ್ಬೇಕು ಒಂದು ತಿಂಗಳಿಂದ ರೈತರು ಅವರು ಆಗ್ತಾ ಇಲ್ಲ, ಅಲ್ದು ಅಲ್ದು ಬರ್ತಾ ಇದೆ. ಬೇಕಾದ್ರೆ ಅವರು ನೀವು
ಸರ್, ತುಮಕೂರು ಡಿಸ್ಟಿಕ್ ಎಲ್ಲ ಸೇರಿ ಟೋಟಲ್ ಈ ಸ್ವತ್ತು ಆಗ್ಬೇಕಾಗಿರೋದು
ಏನ್ ಸರ್ ಸಾವಿರಾರು ಸೈಟ್ಗಳದ್ದು ಬಾಕಿ ಇದೆ ಸರ್.
ತುಮಕೂರು ಡಿಸ್ಟಿಕ್.
ಮೂರುವರೆ ಸಾವಿರ.
ತುಮಕೂರು ತುಮಕೂರಿನಲ್ಲಿ ಏಳು ಸಾವಿರಕ್ಕೂ ಜಾಸ್ತಿ ಅರ್ಜಿಗಳು ಬಾಕಿ ಇದಾವೆ ಸರ್. ಈ ಮೂರುವರೆ ಸಾವಿರ ಇದರಲ್ಲಿ ಈ ಮೂರುವರೆ ಸಾವಿರ ಬಟ್ ವಿಶೇಷವಾಗಿ ತುಮಕೂರು ಲ್ಯಾಂಡ್ ಜಿಲ್ಲಾ ತುಮಕೂರು ಲ್ಯಾಂಡ್ ಡೆವಲಪರ್ಸ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದೀರಿ, ನಿರ್ದೇಶಕರು ಬಂದಿದ್ದೀರಿ, ಉಪಾಧ್ಯಕ್ಷರು ಬಂದಿದ್ದೀರಿ, ಖಜಾನ್ಸಿಯವರು ಬಂದಿದ್ದೀರಿ.
ನಗರದಲ್ಲೇ ಮೂರುವರೆ.
ಇವತ್ತು ತುರ್ತಾದ ಪತ್ರಿಕಾಗೋಷ್ಠಿ ಬಹಳ ಅವಶ್ಯಕತೆ ಆಗಿತ್ತು. ಜ್ವಲಂತ ಸಮಸ್ಯೆಗಳನ್ನು ನಿಮ್ಮ ಮುಂದೆ ನಾವು ಇಡಬೇಕಾಗಿರುವಂಥ ಅನಿವಾರ್ಯ ಬಂದಿತ್ತು. ಅದಕ್ಕಾಗಿ ಈ ಮೊನ್ನೆ ಬುಧವಾರ ಪ್ರಿಂಟ್ ಮೀಡಿಯಾ ಮಾಧ್ಯಮ ಆಗಲೇ ಪತ್ರಿಕಾಗೋಷ್ಠಿ ಕರೆದಿದ್ವಿ, ಸಾಕಷ್ಟು ಪ್ರಚಾರವಾಗಿತ್ತು. ಇವತ್ತು ನಾವು ಎಲೆಕ್ಟ್ರಾನಿಕ್ ಮೀಡಿಯಾವನ್ನ, ಯಾಕೆಂದ್ರೆ ಇದು ರಾಜ್ಯದ ಸಮಸ್ಯೆ, ರಾಜ್ಯದ ಎಲ್ಲ ಕರ್ನಾಟಕದ ನಾಗರಿಕರ ಪರವಾಗಿ ಈ ಒಂದು ನಮ್ಮ ಹೋರಾಟ. ಕಾರಣ ಏನಂದ್ರೆ, ಈ ಮೊದಲಿಂದಲೂ ಕೂಡ ಈ ಸ್ವತ್ತು ಬರ್ತಿತ್ತು, nine A and eleven A ಅಂತ. ಹಿಂದಿನಿಂದಲೂ ಆ ಒಂದು ಏನು ನಮಗೆ ಸೈಟು ಅಥವಾ ಮನೆ ಯಾವುದೇ ರೀತಿಯಾದಂಥ ರಿಜಿಸ್ ನೋಂದಣಿಗೆ ಅದು ಬಹಳ ಪೂರಕವಾದಂಥ ವ್ಯವಸ್ಥೆ ಆಗಿತ್ತು. ಎಲ್ಲೋ ಒಂದ್ ಕಡೆ ಗ್ರಾಮೀಣ ಹಾಗೂ ಪಂಚಾಯತ್ ರಾಜ್ ಸಚಿವರು ಮತ್ತೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಇದನ್ನು ಇನ್ನೂ ಸರಳೀಕರಣ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಸಡನ್ ಆಗಿ ನಮಗೆ ಯಾವುದೇ ರೀತಿ ಮುನ್ಸೂಚನೆ ಕೊಡದ ಹಾಗೆ ಈ ಒಂದು ಖಾತೆಯನ್ನ ಸ್ಥಗಿತಗೊಳಿಸಿದ್ರು. ಎಷ್ಟು ತೊಂದರೆ ಆಗಿದೆ ಅಂದ್ರೆ ಏಕಾಏಕಿ ಹೊಸ ಖಾತೆಗಳು ಆಗ್ತಾ ಇಲ್ಲ, ಅಪ್ಲೋಡ್ ಆಗ್ತಾ ಇಲ್ಲ. ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ, ನಗರಸಭೆಗಳಲ್ಲಿ, ಪುರಸಭೆಗಳಲ್ಲಿ ಈ ಒಂದು ಈ ಖಾತೆಯ ವ್ಯವಸ್ಥೆ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಮಾಧ್ಯಮ ಮಿತ್ರರೇ, ಯಾಕೆಂದ್ರೆ ಈ ಒಂದು ಆಸ್ತಿ ಕ್ರಯ ವಿಕ್ರಯ ಮಾಡಿದಾಗಲೇ ಕೂಡ ಈ ಒಂದು ಸಮಾಜದಲ್ಲಿ ನಡೆಯೋದು. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಮದುವೆ, ಮುಂಜಿ ಇವೆಲ್ಲ ಕೆಲಸಕ್ಕೆ ಸಾಲ ತಗೊಳ್ಕೊಳ್ಳೋದು ಅನಿವಾರ್ಯ. ಕೋಆಪರೇಟಿವ್ ಬ್ಯಾಂಕ್ ಆಗಿರ್ಬೋದು ಅಥವಾ ನ್ಯಾಷನಲೈಸ್ ಬ್ಯಾಂಕ್ ಆಗಿರ್ಬೋದು, ಎಲ್ಲ ಸಾಲಕ್ಕೆ ಸಾಲ ಪಡೆಯುವಂತ ಆ ರೈತರು ಇರ್ಬೋದು, ಮಧ್ಯಮ ವರ್ಗದಿರ್ಬೋದು, ಬಡವರು ಇರ್ಬೋದು, ಮತ್ತೆ ಎಲ್ಲ ವರ್ಗದವರಿಗೂ ಕೂಡ ಇದು ಬಹಳ ತುಂಬಾ ತುಂಬಾ ಕಷ್ಟ ಆಗಿದೆ. ಎಲ್ಲಿ ಹೋದ್ರೂ ಆ ಒಂದು ಅಪ್ಡೇಟ್ ಆಗ್ತಾನೆ ಇಲ್ಲ. ನಾವು ಅವರನ್ನ ನಿವೇದನೆ ಮಾಡ್ಕೊಳ್ಳೋದೇನೆಂದ್ರೆ, ನೀವು ಯಾವುದೇ ರೀತಿ ಪರ್ಯಾಯ ವ್ಯವಸ್ಥೆಯನ್ನ ಮಾಡದೆ ಯಾವ ರೀತಿ ಈ ತರ ಒಂದು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅದನ್ನ ಗಮನಿಸಿ ನೀವು ಅಲ್ಲಿವರೆಗೂ ನಮ್ಗೆ ಏನ್ ನೈನ್ ಎ ಮತ್ತೆ ಲೆವೆನ್ ಎ ಇತ್ತಲ್ಲ, ಆ ಒಂದು ಖಾತೆಗಳನ್ನ ಏನ್ ಹಿಂದಿಂದಿ ಖಾತೆಗಳಿರೋದನ್ನ ಖಾತೆಗಳನ್ನ ಮತ್ತೆ ಅದಕ್ಕೆ ಬಿಡಿ. ಈ ವ್ಯವಸ್ಥೆ ತುಂಬಾ ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗಿದೆ, ಹೇಳಕ್ ತೀರಲ್ಲ. ಯಾಕೆಂದ್ರೆ ಹಣ ಎಲ್ಲೋ ಒಂದು ಮದುವೆ ಫಿಕ್ಸ್ ಆಗಿದ್ರೆ ಅವರು ಸಾಲ ತಗೊಂಡಿದ್ರೆ ಯಾರು ದುಡ್ಡು ಕೊಡ್ತಾರೆ ಮಾರ್ಟಿಗೇಜ್ ಇಲ್ದಲೆ? ಅವ್ರ ವ್ಯವಸ್ಥೆಗೆ ಬಹಳ ಕಷ್ಟ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಬಹಳ ಕಷ್ಟ ಆಗಿದೆ. ಇನ್ನು ಎರಡನೇದಾಗಿ ಮಂತ್ರಿಗಳು ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನ ತರಲು ಹೊರಟಿದ್ದಾರೆ. ಅದು ಯಾವ ರೀತಿ ಅಂದ್ರೆ, ಈ ಪೇಪರ್ಲೆಸ್ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ. ಇರ್ಲಿ, ಇದನ್ನ ಪೂರ್ವಾಪರ ಚಿಂತನೆ ಮಾಡಿ ಮಾಡುವುದು ಬಹಳ ಸೂಕ್ತ ಅಂತ ನಾವು ಕೂಡ ಗಣನೆ ಕೊಡ್ತೀವಿ. ಯಾಕೆಂದ್ರೆ ಕೋಟಿಗಟ್ಟಲೆ ಕೊಟ್ಟು ಸೈಟ್ ಆಗಿರ್ಬೋದು, ಮನೆ ಆಗಿರ್ಬೋದು, ಫ್ಲಾಟ್ ಆಗಿರ್ಬೋದು ಖರೀದಿ ಮಾಡ್ತಾರೆ. ಇವರು ಯಾವ ರೀತಿ ಅಂದ್ರೆ, ಒಂದು ಆ ಡಿಜಿ ಲಾಕರ್ I ಡಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಸ್ಕ್ಯಾನರ್ ಕಾಪಿ ಇರುತ್ತೆ. ನಾವು ಒಂದು ಮನೆ ತಗೊಂಡ್ರೆ ಆ ಇಲ್ಲಿದೆ ಸರ್, ಇದು ಬಂದು ಇದ್ರೊಳಗಡೆ ನಾವು ಮನೇನ ತೆಗೆದುಕೊಂಡ್ರೆ ಇಷ್ಟು ನಮಗೆ ಒರಿಜಿನಲ್ ಪೇಪರ್ ಬಂದ್ರೆ ಇದು ಎಷ್ಟು ಮಟ್ಟಿಗೆ ಅದು ಸರಿ ಅನ್ಸುತ್ತೆ? ಕೋಟಿಗಟ್ಲೆ ಕೋಟಿಗಟ್ಲೆ ವ್ಯಾಪಾರ ಮಾಡಿ ಮನೆ ತಗೊಂಡ್ರೆ ಇವತ್ತೇನೋ ಒಂದು ಆ ಯಾವ ರೀತಿ ಇತ್ತು ಅಂತಂದ್ರೆ, ನಮ್ಗೆ ಒಂದು ಮೂಲ ಮೂಲ ಪತ್ರ ಬರ್ತಿತ್ತು, ಒಂದು ನಮ್ಗೆ ಸಬ್ ರಿಜಿಸ್ಟ್ರಾರ್ ನೋಂದಣಿಯಿಂದ ಮೊಹರ್ ಸೀಲ್ ಬೀಳ್ತಿತ್ತು, ಮತ್ತೆ ನಮ್ಮ photo, buyer photo, seller photo ಎಲ್ಲ ಬೀಳ್ತಿತ್ತು. ಆ ಫೋಟೋವನ್ನ ಬೆರಳಚ್ಚು ಎಲ್ಲವೂ ಕೂಡ ನಮ್ಗೆ ನಮೂದಾಗ್ತಿತ್ತು. ಇವತ್ತು ಹೆಂಗೆ ಅಂದ್ರೆ ಪೇಪರ್ಲೆಸ್ ಮನೇಲೆ ಕುತ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಬೋದು. ಎಲ್ಲ ಐಡಿ ಆಗಿ ಒಂದು ಆಧಾರ ಓ ಟಿ ಪಿನೇ ಇವರಿಗೆ ಒಂದು ಪರಿಗಣನೆಗೆ. ಮನೇಲಿ ಯಾರ್ದು ಹೋಗುತ್ತೆ, ಯಾರು ಫೋನ್ ಇಟ್ಕೊಂಡು ಓ ಟಿ ಪಿ ಹೇಳ್ತಾರೆ, ಏನಾಗತ್ತೆ? ಇವತ್ತು ಬಂಧುಗಳೇ ಎಷ್ಟು ಸಮಸ್ಯೆ ಇದೆ ಅಂದ್ರೆ, ಈಗಾಗಲೇ ರಿಜಿಸ್ಟರ್ ನೋಂದಣಿ ಮಾಡಿಕೊಟ್ಟಿರ್ತಕ್ಕಂಥ ವಿಚಾರಣೆ ನಾನಿಗ್ ಗೊತ್ತಿಲ್ಲ, ನಾನು ಫೋಟೋ ಓಡಿಸೋದು ನಾನೇ ಮಾಡಿಲ್ಲ ಅಂತ ಅಂದ್ಬಿಟ್ಟು ಕೋರ್ಟ್ನಲ್ಲಿ ಹಲವಾರು ಕೇಸ್ಗಳಿದಾವೆ. ಈ ರೀತಿಯಾದಂತಹ ಪೇಪರ್ಲೆಸ್ ಡಾಕ್ಯುಮೆಂಟ್ ಮಾಡಿದ್ರೆ ಇದು ಎಷ್ಟು ಮಟ್ಟಿನ ಸರ್ಕಾರದ ಸರಿ? ಇವೆಲ್ಲ ಕೂಲಂಕುಷವಾಗಿ ಯೋಚನೆ ಮಾಡಿ ಪೂರ್ವಾಪರ ಸಿದ್ಧತೆಗಳನ್ನ ಮಾಡ್ಕೊಂಡಾಗಿ ಈ ಜನರ ಮೇಲೆ ಈ ಕಾನೂನನ್ನ ಏರಿದ್ರೆ ಇದು ಎಷ್ಟು ಮಟ್ಟಿನ ಸರಿ? ಇದು ಬಹಳ ತೊಂದರೆ ಆಗುತ್ತೆ. ಮತ್ತೆ ಇವಾಗ ನೋಡಿ, ನಮಗೆ ಆರ್ ಟಿ ಒ ಡಿಪಾರ್ಟ್ಮೆಂಟ್ ನಲ್ಲೂ ಮೊದಲು ನಮಗೆ ಇದಿತ್ತು, ನಮ್ಗೆ ಪಾಸ್ಬುಕ್ ಇತ್ತು, ನಮ್ಗೆ ಏನೋ ರಿಜಿಸ್ಟ್ರೇಷನ್ದು ಒಂದು ಆರ್ ಸಿ ಬುಕ್ ಇತ್ತು. ಇವತ್ತು ನಮ್ಗೆ ಅದನ್ನ I D ಪ್ರಕಾರ ನಮ್ಗೆ ಎಲ್ಲೋ ಒಂದ್ ಕಡೆ ಆ ಒಂದು ಎಲೆಕ್ಟ್ರಾನಿಕ್ ಚಿಪ್ ನ ಅಡ್ಜಸ್ಟ್ ಮಾಡಿ ನಮ್ಗೆ ಗ್ಯಾರಂಟಿ ಒಂದು ಕಾರ್ಡ್ ಕೊಡ್ತಾರೆ. ನಮ್ಮ ಕಾರು, ನಮ್ಮ ಬೈಕು ಅಥವಾ ನಾವು ತಗೊಂಡಿದ್ಕೆ ನಮ್ಗೊಂದು ಆ ಒಂದು ಕಾರ್ಡ್ ನಮಗೆ ಭದ್ರತೆ ಕಾಣುತ್ತೆ. ಇವತ್ತು ಕೋಟಿಗಟ್ಟಲೆ ತಗೊಂಡ್ರೆ ಈ ತರದ ಒಂದು ಪೇಪರ್ ಕೊಟ್ಬಿಟ್ರೆ ಇದು ಯಾವ ಸಂಬಂಧ? ಎಲ್ಲೋ ಇವತ್ತು ಹೆಂಗಾಗಿದೆ ಅಂದ್ರೆ, ಮಂತ್ರಿ ಮಂಡಲದ ಯೋಜನೆ ಹೆಂಗಾಗಿದೆ ಅಂದ್ರೆ, ಬೆಟ್ಟ ಹಗದ್ಬಿಟ್ಟು ಇಲಿ ಹಿಡಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಏನು ಹಿಂದಿನ ಸರ್ಕಾರ ಮಾಡಿದ್ದೆಲ್ಲ ತಪ್ಪು, ನಾವೆಲ್ಲೋ ನಾವು ಮಾಡ್ತಾ ಇರೋದೇ ಸರಿ. ಭ್ರಷ್ಟಾಚಾರ ತಪ್ಪಿಸ್ಬೇಕು ಅಂತ ತಿಳ್ಕೊಂಡ್ರೆ ಭ್ರಷ್ಟಾಚಾರದ ಮೂಲ ಯಾವ್ದಿದೆ ಅಂತ ಅವ್ರಿಗಾಗಲೇ ಅವ್ರ ಆತ್ಮಸಾಕ್ಷಿಗೆ ಗೊತ್ತಾಗಿದೆ. ಭ್ರಷ್ಟಾಚಾರ ಸರ್ಕಾರದಲ್ಲಿ ನಡೀತಾ ಇದೆಯಾ ಮತ್ತೆ ಅಧಿಕಾರಿಗಳ ಹತ್ರ ನಡೀತಾ ಇದೆ, ಅವರಿಗೆ ಸಂಪೂರ್ಣವಾಗಿ ಭ್ರಷ್ಟಾಚಾರದ ಮೂಲ ಎಲ್ಲಿ ಅಂತ ಗೊತ್ತಾಗುತ್ತೆ. ಅದನ್ನ ತಿಳ್ಕೋಬೇಕು. ಮತ್ತೆ ಹೊಸ ಹೊಸ ಕಾನೂನನ್ನ ತರಬೇಕಾದ್ರೆ ಎಲ್ಲರ ಒಂದು ಏನು ಪಬ್ಲಿಕ್ ರಿಯಾಕ್ಷನ್ ಏನಿದೆ, ಮತ್ತೆ ಡೆವಲಪರ್ಸ್ನಾಗ್ಲಿ, ನಾಗರಿಕರಾಗ್ಲಿ, ಜನತೆನಾಗ್ಲಿ, ಈ ಒಂದು ವ್ಯವಸ್ಥೆ ಇದು ಅನು ನಿಮ್ಗೆ ಅನುಕೂಲಕ್ಕೆ ಬರುತ್ತಾ ಅಥವಾ ಬರಲ್ವಾ, ಇವನ್ನೆಲ್ಲವನ್ನು ಪ್ರಾಯೋಗಿಕವಾಗಿ ಸಕ್ಸಸ್ಫುಲ್ ಆಗಿ. ಯಾಕೆಂದ್ರೆ ಕೋಟಿಗಟ್ಟಲೆ ಕೊಟ್ಟಂತ ಡಾಕ್ಯುಮೆಂಟ್ ಒರಿಜಿನಲ್ ಪೇಪರ್ ಇದ್ರೆ ಅವ್ನ್ ಬ್ಯಾಂಕ್ ಲೋನ್ ತಗೊಳ್ಬೇಕಾದ್ರೂ ನಾನು ಮೂಲ ಯಾರಿಗೋ ಒಂದು ಸಡನ್ ಆಗಿ ಒಂದ್ ಎರಡು ಲಕ್ಷ ಸಾಲ ಬೇಕು ಅಂದ್ರೆ ಈ ಪೇಪರ್ ಕೊಟ್ರೆ ಕೊಡ್ತಾ ಇದ್ದೆ, ಈ ಜೆರಾಕ್ಸ್ ಪೇಪರ್ ಕೊಟ್ರೆ ಯಾರು ಕೊಡ್ತಾರೆ? ಎಷ್ಟು ವ್ಯವಸ್ಥೆಗೆ ಇದು ಇವರು ಏನೋ ಒಂದ್ ಕಡೆ ಮಾಡ್ಯುಲೇಷನ್, ಮಾಡಿಫಿಕೇಶನ್, ಎಲ್ಲೋ ಒಂದ್ ಕಡೆ ನಾವು ಕ್ರಾಂತಿಕಾರಿ ಬದಲಾವಣೆಗಳನ್ನ ತರಬೇಕು ಅಂತ ಇದು ಎಷ್ಟು ಮಟ್ಟಿಗೆ ಇದು ಸರಿ? ಇದು ನಿಜವಾಗ್ಲೂ ತುಂಬಾ ತೊಂದರೆ ಆಗ್ತಾ ಇದೆ. ಈಗ ಅವ್ರ ಮಟ್ಟಿಗೆ ಅದು ಸರಿ ಅಂತ ಅನ್ಸಿದ್ರು ಸಾರ್ವಜನಿಕರ ವಲಯದಲ್ಲಿ ಎಷ್ಟು ಮಟ್ಟಿಗೆ ಸರಿ ಇದೆ ಅಂತ ಹೇಳ್ಬಿಟ್ಟು ಫೇಸ್ಲೆಸ್ ರಿಜಿಸ್ಟ್ರೇಷನ್ ಅಂತೆ, ಮನೇಲೆ ಕುತ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಬೇಕು ಅಂತ. ಯಾರೋ ಒಬ್ಬ ಆಗುಂತಕ ಬಂದು ಅವನ I D ಕೊಡಿ, ಮತ್ತೆ ಯಾವನೊಬ್ಬ ಆ ಬಲಾಢ್ಯ ಬಂದು ಅಥವಾ ರೌಡಿ ಬಂದ್ಬಿಟ್ಟು ಅಲ್ಲಿ ಮನೇಲೆ ನೀವು ತಂಬ್ ಇಂಪ್ರೆಷನ್ ಹಾಕ್ಸ್ಕೊಂಡ್ರೆ ಎಷ್ಟು ಮಟ್ಟಿಗೆ ಅದು ರಿಜಿಸ್ಟ್ರೇಷನ್ ಆಗುತ್ತೆ? ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದು ಮೊದಲಿಂದ ಒಂದು ಮೌಲ್ಯಾಧಾರಿತವಾಗಿತ್ತು. ಆ ಮೌಲ್ಯಾಧಾರಿತವಾಗಿದ್ರೆ ಅದ್ರೊಳಗಡೆ ಏನ್ ಸಮಸ್ಯೆಗಳು ಅಲ್ಲಿ ಹೋದ್ರೆ ನಾನು ರಿಜಿಸ್ಟರ್ ಮಾಡಿದೆ ಅಂತ ಗೊತ್ತು. ಮನೇಲೆ ಕುತ್ಕೊಂಡ್ರೆ ಈಗ ಬೇರೆಯವ್ರಿಗೆ ಅಮಾಯಕರಿಗೆ ರಿಜಿಸ್ಟರ್ ಮಾಡಿದೀವ ಇಲ್ವೋ ಅನ್ನೋದೇ ಗೊತ್ತಾಗಲ್ಲ. ಎಲ್ಲ ಮನೆಗೆ ಕರ್ಸ್ಕೊಂಡು ಆ ಒಂದು ಹೆಬ್ಬೆಟ್ಟು ಹಾಕ್ಬಿಟ್ಟು ನಿಮ್ದು ರಿಜಿಸ್ಟರ್ ಆಗೋಯ್ತು ಅಂತಂದ್ರೆ ಅವ್ರಿಗೆ ನನ್ನ ಆಸ್ತಿ ಇದೆಯಾ ಇಲ್ವಾ ಅಂತ, ಯಾಕೆಂದ್ರೆ ವಿದ್ಯಾವಂತರು ಇರ್ತಾರೆ, ಗೊತ್ತಿಲ್ದರು ಇರ್ತಾರೆ. ಇವತ್ತೆಲ್ಲ ಏನು ಮೊದಲು ಏನ್ ನಡೀತಿತ್ತೋ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಆ ಒಂದು ವ್ಯವಸ್ಥೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಈ ಮೂಲಕ ಮಾಧ್ಯಮ ಮೂಲಕ ಸರ್ಕಾರವನ್ನ ನಿವೇದನೆ ಮಾಡ್ಕೊಳ್ತೀನಿ. ಇದು.